ಸೀಮಂತ ಕುಮಾರ್ ಸಿಂಗ್ ಬಾಪುಲೆ, ಪೊಲೀಸ್ ನಗರ ಆಯುಕ್ತರು, ಬೆಂಗಳೂರು ನಗರ. ಇವರು ಮಾದಕ ವಸ್ತುಗಳನ್ನು ನಮ್ಮ ಕನಸುಗಳನ್ನು ಕಸಿಯುತ್ತವೆ, ಅವುಗಳನ್ನು ಕಸಿದುಕೊಳ್ಳಲು ಬಿಡಬೇಡಿ. ನೀವು ಮಾದಕ ವ್ಯಸನದ ಚಟುವಟಿಕೆಯನ್ನು ಅಥವಾ ಅಂತಹ ಚಟುವಟಿಕೆ ನಡೆಸುತ್ತಿರುವವರ ಬಗ್ಗೆ ಸಂದೇಹವಿದ್ದರೆ ತಕ್ಷಣವೇ 1908ಗೆ ಅಥವಾ 112ಗೆ ಕರೆ ಮಾಡಿ. ಮಾದಕ ವ್ಯಸನ ಮುಕ್ತ ಬೆಂಗಳೂರು ನಿರ್ಮಿಸಲು ನಾವು ಒಟ್ಟಿಗೆ ಕೆಲಸ ಮಾಡೋಣ. ವರದಿ ವೇದಾಮೂರ್ತಿ, PrajaPower TV, Bengaluru.
ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ಕಾರ. ನಾನು ಸೀಮಂತ್ ಕುಮಾರ್ ಸಿಂಗ್, ಬೆಂಗಳೂರು ನಗರ ಪೊಲೀಸ್ ಆಯುಕ್ತ. ವಿಶ್ವ ಮಾದಕ ವ್ಯಸನ ವಿರೋಧಿ ದಿನದ ಅಂಗವಾಗಿ ನೀವೆಲ್ಲರೂ ಮಾದಕ ವ್ಯಸನವನ್ನು ವಿರೋಧಿಸಬೇಕು ಎಂದು ನಾನು ತಮ್ಮಲ್ಲಿ ಮನವಿ ಮಾಡುತ್ತೇನೆ. ಡ್ರಗ್ಸ್ ನಿಮ್ಮ ಆರೋಗ್ಯ, ಕುಟುಂಬ, ಭವಿಷ್ಯ ಸೇರಿ ಎಲ್ಲನೂ ನಾಶ ಮಾಡುತ್ತದೆ. ನಿಮಗೆ ಎಷ್ಟು ಒತ್ತಡ ಇದ್ದರೂ ಡ್ರಗ್ಸ್ನಿಂದ ದೂರವಿರಲು ಗಟ್ಟಿ ತೀರ್ಮಾನ ಮಾಡಿ. ಡ್ರಗ್ಸ್ ವಿರುದ್ಧ ಧ್ವನಿ ಎತ್ತಿ. ಸರಿಯಾದ ಆಯ್ಕೆಯಲ್ಲಿ ನಿಮ್ಮ ಸಾಮರ್ಥ್ಯ ಅಡಗಿದೆ. ನೀವು ಮಾದಕ ವ್ಯಸನಕ್ಕೆ ಸಿಲುಕಿದರೆ ಹೆದರಬೇಡಿ, ನಿಮಗೆ ಅಗತ್ಯ ನೆರವು ಸಿಗಲಿದೆ. ಇನ್ನೂ ಕಾಲ ಮಿಂಚಿಲ್ಲ, ನಿಮ್ಮ ಬದುಕನ್ನು ಮತ್ತೆ ಆರಂಭಿಸಿ. ಡ್ರಗ್ಸ್ ಮುಕ್ತ ಸಮಾಜ ನಿರ್ಮಾಣಕ್ಕೆ ಬೆಂಗಳೂರು ನಗರ ಪೊಲೀಸ್ ಬದ್ಧವಾಗಿದೆ. ನಮ್ಮ ಜೊತೆ ನೀವು ಸಹ ಕೈ ಜೋಡಿಸಿ. ಡ್ರಗ್ಸ್ಗೆ ಸಂಬಂಧಪಟ್ಟ ಯಾವುದಾದರೂ ಮಾಹಿತಿ ಇದ್ದಲ್ಲಿ 1908 ಅಥವಾ 112ಗೆ ಕರೆ ಮಾಡಿ. ಧೈರ್ಯವಾಗಿರಿ, ನಮ್ಮ ಭವಿಷ್ಯವನ್ನು ರಕ್ಷಿಸಿಕೊಳ್ಳೋಣ. ಜಾಗೃತವಾಗಿರಿ. ಜೈ ಹಿಂದ್.